Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ವರ್ಡ್ ಆಫ್ ವಿಕ್ಟರಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದುಗಿರ್ಬೋದು, ಭಯಪಡಬೇಡ್ರಿ. ಕರ್ತನ್ ನಿಮ್ಮ ಜೊತೆಯಲ್ಲಿ ಇದ್ದುಕೊಂಡು ನಿಮ್ಮನ್ನು ಸಂತೈಸ್ತಾನೆ, ಬಲಪಡಿಸ್ತಾನೆ, ಆದರಿಸ್ತಾನೆ. ಓಕೆ, ನಾವಿವತ್ತು ದೇವರ ವಾಕ್ಯವನ್ನು ಧ್ಯಾನ ಮಾಡುವ ಮುಂಚೆ ಸ್ವಲ್ಪ ಹೊತ್ತು ಆರಾಧನೆ ಮಾಡುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Praise the Lord. ಯೆಹೋವ ಈರೆಯಾಗಿ ನಮ್ಮ ಎಲ್ಲ ಅಗತ್ಯವನ್ನು ಪೂರೈಸುತ್ತಾ, ಯೆಹೋವ ಶಮ್ಮನಾಗಿ ನಮ್ಮ ಜೊತೆಯಲ್ಲಿದ್ದುಕೊಂಡು, ಯೆಹೋವ ರಾಫನಾಗಿ ಸೌಖ್ಯದಾಯಕನಾಗಿರುವ ಆತನನ್ನು ನಾವು ಆತ್ಮದಿಂದಲೂ ಸತ್ಯದಿಂದಲೂ ಆರಾಧಿಸುವ. ಯೆಹೋವ ಈರೆ ಉಳಿಸಿದಾತನೇ, ನೀ ಮಾತ್ರ ಸಾಕು ನನಗೆ. ಯೆಹೋವ ರಾಫ ಸೌಖ್ಯದಾಯಕ, ನಿನ್ನ ಬಾಸುಂಡೆಯಿಂದ ಗುಣವಾದೆ. ಯೆಹೋವ ಶಮ್ಮ ಜೊತೆಯಲ್ಲಿರುವೆ, ನನಗೆಂದಿಗೂ ಭಯವೇ ಇಲ್ಲ. ಯೆಹೋವ ಶಮ್ಮ ಜೊತೆಯಲ್ಲಿರುವೆ, ನನಗೆಂದಿಗೂ ಭಯವೇ ಇಲ್ಲ. ನೀ ಮಾತ್ರ ಸಾಕು, ನೀ ಮಾತ್ರ ಸಾಕು, ನೀ ಮಾತ್ರ ಸಾಕು ನನಗೆ. ನೀ ಸಾಕೆ ನಾಗೆ, ನೀ ಸಾಕೆ ನಾಗೆ, ನೀ ಮಾತ್ರ ಸಾಕು ನನಗೆ. ಯೆಹೋವ ಶಾಲೋಮ್ ನನ್ ಸಮಾಧಾನ, ನನಗೆಂದಿಗೂ ಚಿಂತೆ ಇಲ್ಲ. ಯೆಹೋವ ನಿಸ್ಸಿಯೇ ನನ್ ಜಯ ಧ್ವಜವೇ, ನನಗೆಂದಿಗೂ ಸೋಲೆ ಇಲ್ಲ. ಯೆಹೋವ ರೂವ ಒಳ್ಳೆಯ ಕುರುಬ, ನನಗೆಂದಿಗೂ ಕೊರತೆ ಇಲ್ಲ. ಯೆಹೋವ ರೂವ ಒಳ್ಳೆಯ ಕುರುಬ, ನನಗೆಂದಿಗೂ ಕೊರತೆ ಇಲ್ಲ. ನೀ ಮಾತ್ರ ಸಾಕು, ನೀ ಮಾತ್ರ ಸಾಕು, ನೀ ಮಾತ್ರ ಸಾಕು ನನಗೆ. ನೀ ಸಾಕೆ ನಾಗೆ, ನೀ ಸಾಕೆ ನಾಗೆ, ನೀ ಮಾತ್ರ ಸಾಕು ನನಗೆ. ನೀ ಸಾಕೆ ನಾಗೆ, ನೀ ಸಾಕೆ ನಾಗೆ, ನೀ ಮಾತ್ರ ಸಾಕು ನನಗೆ. ನೀ ಮಾತ್ರ ಸಾಕು ನನಗೆ, ನೀ ಮಾತ್ರ ಸಾಕು ನನಗೆ.
ಓಕೆ, ನಾವು ಇವತ್ತು ಧ್ಯಾನಕ್ಕೆ ತೆಗೆದುಕೊಂಡಂಥ ದೇವರ ವಾಕ್ಯದ ಭಾಗ ಇಬ್ರಿಯರಿಗೆ ಬರೆದ 13ನೇ ಅಧ್ಯಾಯ 5ನೇ ವಚನ ಮತ್ತು 6ನೇ ವಚನ. ಈ ವಚನವನ್ನು ನಾವು ಓದುವ. ದ್ರವ್ಯ ಆಶೆ ಇಲ್ಲದವರಾಗಿರಿ, ನಿಮಗಿರುವಂಥವುಗಳಲ್ಲಿ ತೃಪ್ತರಾಗಿರಿ. ನಾನು ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲವೆಂದು ದೇವರು ತಾನೇ ಹೇಳಿದ್ದಾನೆ. ಆದ್ದರಿಂದ ಕರ್ತನು ನನ್ನ ಸಹಾಯಕನು, ಭಯಪಡೆನು, ಮನುಷ್ಯನು ನನಗೆ ಏನು ಮಾಡೋನು ಎಂದು ನಾವು ಧೈರ್ಯವಾಗಿ ಹೇಳಬಲ್ಲೆವು. ನಿಮಗೆ ದೇವರ ವಾಕ್ಯವನ್ನು ತಿಳಿಸಿದ ನಿಮ್ಮ ಸಭಾ ನಾಯಕರನ್ನು ಜ್ಞಾಪಕ ಮಾಡಿಕೊಳ್ಳಿರಿ. Praise God. ಪ್ರಿಯರೇ, ಇಲ್ಲಿ ಗ್ರಂಥಕರ್ತನು ಇಲ್ಲಿ ಬರೆದಿದ್ದಾನೆ, ದ್ರವ್ಯ ಆಶೆ ಇಲ್ಲದವರಾಗಿರಿ, ನಿಮಗಿರುವುದವುಗಳಲ್ಲಿ ತೃಪ್ತರಾಗಿರಿ. ದ್ರವ್ಯ ಆಶೆ ಅಂದರೆ ಹಣದ ಆಶೆ ಇಲ್ಲದವರಾಗಿರಿ, ನಿಮಗಿರುವುದರಲ್ಲಿ ತೃಪ್ತರಾಗಿರಿ. ಪ್ರಿಯರೇ, ನಮ್ಮ ಭವಿಷ್ಯ ನಮ್ಮ ಹಣ ಅಲ್ಲ, ನಮ್ಮ ಭವಿಷ್ಯ ದೇವರಾಗಿದ್ದಾನೆ. ಒಬ್ಬನಿಗೆ ಎಷ್ಟೇ ಆಸ್ತಿ ಇದ್ದರೂ ಅದು ಅವನಿಗೆ ಜೀವಕ್ಕೆ ಆಧಾರ ಅಲ್ಲ. ಆಸೆ, ಯಾಕೆ ಹಣ ಮಾಡಬೇಕು, ನನ್ನ ಫ್ಯೂಚರ್ ಒಳ್ಳೆಯದಾಗಿ ಜೀವಿಸಬೇಕು, ಒಳ್ಳೆಯದಾಗಿ ಬದುಕಬೇಕು. ಓಕೆ, ಹಣ ಇದ್ದರೆ ನಮಗೆ ಸೆಕ್ಯೂರಿಟಿ, ಹಣ ಇದ್ದರೆ ಏನು ಕೂಡ ಮಾಡ್ಬೋದು ಅಂತ ಹಣ ಬೇಕು. ಬಟ್ ಬೈಬಲ್ ಹೇಳ್ತದೆ, ಹಣದ ಆಸೆ ಉಳ್ಳವರಾಗಬೇಡ್ರಿ.
ಓಕೆ, ನಿಮಗೆ ಏನು ಇದೆ, ಫಸ್ಟ್ ಆಫ್ ಆಲ್ ತೃಪ್ತರಾಗಿರಿ. ಒಂದು ವೇಳೆ ನಿನಗೆ 1,000 ರೂಪಾಯಿಯಲ್ಲಿ ತೃಪ್ತಿ ಇಲ್ಲ ಅಂತ ಹೇಳಿದರೆ, ನಿನಗೆ 1 ಕೋಟಿ ಕೊಟ್ಟರು ನಿಮಗೆ ತೃಪ್ತಿ ಇರುವುದಿಲ್ಲ. When you learn to satisfy, ನೀನು ಯಾವಾಗ ತೃಪ್ತಗೊಳ್ಳುತ್ತಿ, ದೇವರು ನಿನಗೆ ಏನನ್ನು ಕೊಟ್ಟಿದ್ದಾನೆ, ನೀನು ತೃಪ್ತಗೊಳ್ಳುತ್ತಿ, ದೇವರು ನಿನ್ನನ್ನು ಇನ್ನೊಂದು ಹಂತಕ್ಕೆ ಕೊಂಡೋಗುತ್ತಾನೆ. Praise God. ಎಲ್ಲಿವರೆಗೆ ನೀವು ತೃಪ್ತಿಗೊಳ್ಳುವುದಿಲ್ಲ, ನಿನಗೆ ಎಷ್ಟು ಕೊಟ್ಟರೂ ತೃಪ್ತಿ ಇರುವುದಿಲ್ಲ. ಫಸ್ಟ್ ಆಫ್ ಆಲ್ ನಮಗೆ ಏನು ದೇವರು ಕೊಟ್ಟಿದ್ದಾನೆ, ಏನು ಕೆಲಸ ಕೊಟ್ಟಿದ್ದಾನೆ, ತೃಪ್ತರಾಗುವುದು ಬಹಳ ಪ್ರಾಮುಖ್ಯ. ಇವತ್ತು ಅನೇಕರು ಯಾಕೆ ಅನೇಕ ಉರುಳುಗಳಲ್ಲಿ ಬಿದ್ದಿದ್ದಾರೆ, ಸಮಸ್ಯೆಗಳಲ್ಲಿ ಬಿದ್ದಿದ್ದಾರೆ, ಸಾಲಗಳಲ್ಲಿ ಬಿದ್ದಿದ್ದಾರೆ? ಯಾಕಂತ ಹೇಳಿದರೆ ಆಸೆಗಳು, ತಪ್ಪಾದ ಮಾರ್ಗದಿಂದ ಹಣ ಸಂಪಾದನೆ ಮಾಡಬೇಕು, ತಪ್ಪಾದ ರೀತಿಯಲ್ಲಿ ಹೇಗೆ ಅದು ನನ್ನ ಫ್ಯೂಚರ್ನ ಸೆಕ್ಯೂರ್ ಮಾಡಬೇಕಂತ. ನೋ, ಹಣ ನಿಮ್ಮ ಸೆಕ್ಯೂರಿಟಿ ಅಲ್ಲ, ದೇವರು ನಿಮ್ಮ ಸೆಕ್ಯೂರಿಟಿ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ನಿಮ್ಮ ಸೆಕ್ಯೂರಿಟಿ ಅಲ್ಲ, ದೇವರು ನಿಮ್ಮ ಸೆಕ್ಯೂರಿಟಿ. ನಿನ್ನಲ್ಲಿ ಬ್ಯಾಂಕಲ್ಲಿ ಎಷ್ಟೇ ಹಣ ಇರಬಹುದು, ಅದು ನಿನ್ನ ಸೆಕ್ಯೂರಿಟಿ ಅಲ್ಲ. Okay, Abraham was not consider his own body ಅಂತ ಬೈಬಲ್ ಹೇಳ್ತದೆ. ಅಬ್ರಹಾಮನು ನಂಬಿದ ದೇವರಿಗೆ. ಹೆಂಡತಿಯ ಗರ್ಭ ನೋಡುತ್ತಿರುವಾಗ ಅದರಲ್ಲಿ ಮಕ್ಕಳಾಗಲಿಕ್ಕೆ ಸಾಧ್ಯವಿಲ್ಲ. ಬಟ್ ಅಬ್ರಹಾಮನು ದೇವರ ಮೇಲೆ ನಂಬಿದ. ಇಲ್ಲದನ್ನು ಇರುವ ಹಾಗೆ ಮಾಡಲು ಆತನು ಶಕ್ತನಂತ ನಂಬಿದ. ಹೆಂಡತಿ ಯಂಗ್ ಆಗಿರುವಾಗ, ಹೆಲ್ತಿ ಆಗಿರುವಾಗ ಅಫ್ಕೋರ್ಸ್ ಒಂದು ನಂಬಿಕೆ ಏನಂತ ಹೇಳಿದರೆ ನನಗೆ ಮಕ್ಕಳಾಗ್ತಾ ಅಂತ. ಬಟ್ ಅಬ್ರಹಾಮನಿಗೆ ಯಾವ ನಿರೀಕ್ಷೆ ಕೂಡ ನ್ಯಾಚುರಲ್ ನಿರೀಕ್ಷೆ ಇಲ್ಲ, ನೋ ಹೋಪ್. The Bible ಇದೆ, ಅಬ್ರಹಾಮನು ತನ್ನ ಹೆಂಡತಿ ಮುದಿಪ್ರಾಯ ಆದರೂ ಅದನ್ನು ಗಮನಿಸಲಿಲ್ಲ. ಅಬ್ರಹಾಮನು ದೇವರನ್ನು ಗಮನಿಸಿದ. ಅಬ್ರಹಾಮನು ದೇವರ ಮೇಲೆ ನಂಬಿಕೆ ಇಟ್ಟ. ಪ್ರಿಯರೇ, ನಿಮ್ಮ ಭವಿಷ್ಯ, ನಿಮ್ಮ ಹಣಗೋಸ್ಕರ ದೇವರನ್ನು ಆತುಕೊಳ್ಳಿರಿ. ಇವತ್ತು ನೀವು ನ್ಯಾಚುರಲ್ ಆಸೆಗಳಿಗೆ ಹೋಗಿ ದೇವರ ಉದ್ದೇಶವನ್ನು ಬಿಟ್ಟು ಅನೇಕ ನೋವುಗಳಿಗೆ ನೀವು ಒಳಗಾಗಿದ್ದೀರಿ. ಹಣದ ಆಸೆಯು ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲ ಅಂತ ಹೇಳ್ತದೆ. ಇವುಗಳಿಂದ ಅನೇಕರು ತಮ್ಮನ್ನು ಬೇರೆ ಬೇರೆ ರೀತಿಯಲ್ಲಿ ತಿವಿಸಿಕೊಂಡಿದ್ದಾರೆ.
ಇಲ್ಲಿ ವಾಕ್ಯದಲ್ಲಿ ಓದಿದರೆ ನಮಗೆ ಸಿಗ್ತದೆ, ತಿಮೋತಿ 6ನೇ ಅಧ್ಯಾಯ 10ನೇ ವಚನ, ಫಸ್ಟ್ ತಿಮೋತಿ. ಹಣದ ಆಸೆಯು ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ. ಪ್ರತಿಯೊಂದು ಕೆಟ್ಟತನಕ್ಕೆ ಮೂಲವೇ ಹಣದ ಆಸೆ. ಕೆಟ್ಟತನಕ್ಕೆ ಮೂಲವಾಗಿದೆ. ಕೆಲವರು ಅದಕ್ಕಾಗಿ ಆತುರಪಟ್ಟು ಅದರಿಂದ ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಅಲೆದಾಡಿ ಅನೇಕ ವೇದನೆಗಳಿಂದ ತಮ್ಮನ್ನು ತಿವಿಸಿಕೊಳ್ಳುತ್ತಾರೆ. ಅನೇಕ ವೇದನೆಗಳಿಂದ ತಮ್ಮನ್ನು ತಿವಿಸಿಕೊಳ್ಳುತ್ತಾರೆ. ಅವರು ಅನೇಕ ಸಂಕಟಕ್ಕೆ ಬಿದ್ದಿದ್ದಾರೆ. ಅವರಿಗೆ ಪ್ರಾರ್ಥನೆ ಮಾಡಲಿಕ್ಕೆ ಆಗುವುದಿಲ್ಲ, ಸರಿಯಾಗಿ ಆರಾಧನೆ ಬರಲಿಕ್ಕೆ ಆಗುವುದಿಲ್ಲ. ಒಂದು ಕಾಲದಲ್ಲಿ ಅವರು ಉರಿತಿದ್ರು, ಒಂದು ಕಾಲದಲ್ಲಿ ಅವರಿಗೆ ಆಸಕ್ತಿ ಇತ್ತು. ಓಕೆ, ಕ್ರಿಸ್ತ ನಂಬಿಕೆಯಿಂದ ಬೈಬಲ್ ಹೇಳ್ತದೆ, ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಅಲೆದಾಡಿದ್ದಾರೆ. No faith, no faith. They are trusting in the natural situation. They are trusting in their own effort. ಅವರ ಸ್ವಂತ ಸಾಮರ್ಥ್ಯದ ಮೇಲೆ, ಸ್ವಂತ ಪಾಸ್ಟ್ ಎಕ್ಸ್ಪೀರಿಯನ್ಸ್ನ ಮೇಲೆ ಆತುಕೊಂಡಿದ್ದಾರೆ. ಅನೇಕ ಆಸೆಗಳಿಗೆ, ಅನೇಕ ಒತ್ತಡಗಳಿಗೆ ಬಿದ್ದಾರೆ. ಹೇಗೆ ಒಂದೇ ದಿನದಲ್ಲಿ ನಾನು ರಿಚ್ ಆಗಬೇಕು, ಒಂದೇ ದಿನದಲ್ಲಿ ಹಣ ಸಂಪಾದನೆ ಮಾಡಿ, ಒಂದೇ ದಿನದಲ್ಲಿ ನಾನು ಒಬ್ಬ ಮನುಷ್ಯ ಆಗಬೇಕು, ಒಂದೇ ದಿನದಲ್ಲಿ ನಾನು ಇತರಿಗೆ ತೋರಿಸಬೇಕು ನಾನು ಏನಾದೆ ಅಂತ, ಹೇಗೆ ಅಭಿವೃದ್ಧಿ ಆದೆ ಅಂತ. ತಪ್ಪಾದ ಅಭಿವೃದ್ಧಿ ಅದು, ತಪ್ಪಾದ ಅಭಿವೃದ್ಧಿ. ಸುಳ್ಳಿನಿಂದ ಸಿಕ್ಕಿದ ಸಂಪತ್ತು ಹಬೆಯಂತೆ, ನಾಶನ ಅಂತೆ, ಮೃತ್ಯುಪಾಶ ಅಂತೆ. The death behind that death, ಅದರ ಹಿಂದೆ ಡೆತ್ ಇದೆ. ಹಣ ತಪ್ಪಲ್ಲ, ಹಣ ಬೇಕು. ಅದಕ್ಕೆ ಬೈಬಲ್ ಇದೆ, ದ್ರವ್ಯ ಆಶೆ ಇಲ್ಲದವರಾಗಿರಿ, ನಿಮಗಿರುವುದರಲ್ಲಿ ತೃಪ್ತರಾಗಿದ್ದೀರಿ. ದೇವರು ತಾನೇ ಹೇಳಿದ್ದಾನೆ, ನಾನು ನಿನ್ನನ್ನು ಕೈ ಬಿಡುವುದಿಲ್ಲ, ನಾನು ನಿನ್ನನ್ನು ತೊರೆಯುವುದಿಲ್ಲ ಅಂದು ದೇವರು ಹೇಳಿದ್ದಾನೆ. ಆದರೆ ನಾವು ಧೈರ್ಯವಾಗಿ ಹೇಳುವರಾಗಿದ್ದೇವೆ, if God is for me, who can be against me? ಮತ್ತೆ ಹೇಳ್ತಿದ್ದೆ, ನಿಮಗೆ ದೇವರ ವಾಕ್ಯವನ್ನು ಸಾರಿದಂಥ ಸಭಾನಾಯಕರನ್ನು ಜ್ಞಾಪಕ ಮಾಡಿಕೊಳ್ಳಿರಿ, ಅವರ ನಂಬಿಕೆಯನ್ನು ಅನುಸರಿಸಿರಿ. How they trusted God. ಹೇಗೆ ಅವರ ಜೀವನಗೋಸ್ಕರ ಅವರು ದೇವರ ಮೇಲೆ ನಂಬಿಕೆ ಇಟ್ಟರು, ಹೇಗೆ ಅವರು ನಂಬಿಕೆ ಇಟ್ಟರು ದೇವರ ಮೇಲೆ. ದೇವರ ವಾಕ್ಯ ಹೇಳಿದ, ನಾನು ಕೈ ಬಿಡುವುದಿಲ್ಲ, ನಾನು ತೊರೆಯುವುದಿಲ್ಲ. ದೇವರು ತಾನೇ ಹೇಳಿದ್ದಾನೆ. ಆಗ ದೇವರು ನಿನ್ನನ್ನು ಕೈ ಬಿಡುವುದಿಲ್ಲ, ನಿನ್ನನ್ನು ತೊರೆಯುವುದಿಲ್ಲ. ಆಸೆ ಯಾಕೆ ಬರುತ್ತದೆ? ದೇವರ ಮೇಲೆ ನಂಬಿಕೆ ಇಲ್ಲದ ವ್ಯಕ್ತಿ. ದೇವರ ಮೇಲೆ ನಂಬಿಕೆ ಇದ್ದ ವ್ಯಕ್ತಿ ಆತನು ಯಾವಾಗಲೂ ಕೊಡುವವನಾಗ್ತಾನೆ. The Bible ಹೇಳ್ತದೆ, ಧರ್ಮಿಯು ಹಿಂತೆಗೆಯದೆ ಕೊಡುವನು, ಲೋಭಿಯು ದಿನವೆಲ್ಲ ಆಶಿಸ್ತಲೇ ಇರುವನು ಅಂತ ಬೈಬಲ್ ಹೇಳ್ತದೆ. ಅಂದರೆ ಆಶಿಸ್ತಲೇ ಇರುವನು, ಎಲ್ಲಿಂದ ನನಗೆ ಸಿಗ್ತದೆ, ಎಲ್ಲಿ ಸಿಗ್ತದೆ, ಅದರಲ್ಲಿ ಬ್ಯುಸಿಯಾಗಿದ್ದಾನೆ. ಅವನಿಗೆ ದೇವರ ವಾಕ್ಯ ಓದಲಿಕ್ಕೆ ಪುರ್ಸೊತ್ತಿಲ್ಲ, ಅವನಿಗೆ ಪ್ರಾರ್ಥನೆ ಮಾಡಲಿಕ್ಕೆ ಪುರ್ಸೊತ್ತಿಲ್ಲ. Is only thinking about money, money, ಹಣ.
ನೋ, ಹಣ ನಿಮ್ಮನ್ನು ಹಿಂಬಾಲಿಸ್ತದೆ, ಹಣ ನಿಮ್ಮನ್ನು ಫಾಲೋ ಮಾಡುತ್ತದೆ. ದೇವರು ಹಣವನ್ನು ನಿಮ್ಮ ಸೇವೆ ಮಾಡಲಿಕ್ಕೆ ಕಳಿಸಿದ್ದಾನೆ. You cannot serve two master, mammon and God ಅಂತ ಇಂಗ್ಲೀಷ್ನಲ್ಲಿ ಇರ್ತದೆ. ಅಂದರೆ ಹಣವನ್ನು ಮತ್ತು ದೇವರನ್ನು ಇಬ್ಬರನ್ನು ಸೇವಿಸಲಿಕ್ಕೆ ಆಗುವುದಿಲ್ಲ. ಹಣ ನಿಮಗೆ ಪ್ರಾರ್ಥನೆಗೆ ಬರಲಿಕ್ಕೆ ಬಿಡುವುದಿಲ್ಲ. ಹಣ ನಿಮಗೆ ಯಜಮಾನ ಆದರೆ ವಾಕ್ಯ ಓದಲಿಕ್ಕೆ ಬಿಡುವುದಿಲ್ಲ. ಹಣ ನಿಮ್ಮ ಯಜಮಾನರಾದರೆ ಅದು ನಿಮ್ಮನ್ನು ತಪ್ಪಾಗಿ ನಡೆಸ್ತದೆ, ತಪ್ಪಾದ ಕೆಲಸಗಳಿಗೆ ನಡೆಸ್ತದೆ. ಅದಕ್ಕೆ ಬೈಬಲ್ ಹೇಳುತ್ತೆ, ಹಣದ ಆಸೆಯು ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ. ಎಲ್ಲ ಕೆಟ್ಟತನದ ಕೇಂದ್ರ, ಎಲ್ಲ ಕೆಟ್ಟತನದ ಮೂಲ ಹಣದ ಆಸೆ. ಓಕೆ, ಯೇಸು ಸ್ವಾಮಿ ಕೂಡ ಇದನ್ನು ಮಾತಾಡಿದ ನಾವು ನೋಡ್ತೇವೆ ಲೂಕನು ಬರೆದ ಸುವಾರ್ತೆಯಲ್ಲಿ, ಲೂಕ್ ಚಾಪ್ಟರ್ 12ನೇ ಅಧ್ಯಾಯ 13ನೇ ವಚನದಿಂದ ನಾನು ಓದ್ತೇನೆ. ಆಗ ಜನರಲ್ಲಿ ಒಬ್ಬನು, ಬೋಧಕನೇ, ತಂದೆಯ ಆಸ್ತಿಯನ್ನು ನನಗೆ ಪಾಲು ಮಾಡಿಕೊಡುವಂತೆ ನನ್ನ ಅಣ್ಣನಿಗೆ ಹೇಳು ಎಂದು ಆತನನ್ನು ಕೇಳಿಕೊಳ್ಳಲು. ಆತನು, ಎಲ್ಲ ಮನುಷ್ಯ, ನನ್ನನ್ನು ನಿಮಗೆ ನ್ಯಾಯಾಧಿಪತಿಯನ್ನಾಗಿ ಅಥವಾ ಪಾಲು ಮಾಡುವವನಾಗಿ ನೇಮಿಸಿದವರು ಯಾರು ಎಂದು ಅವನನ್ನು ಕೇಳಿ. ಇಲ್ಲಿ ಯೇಸು ಹತ್ರ ಒಬ್ಬ ವ್ಯಕ್ತಿ ಬರ್ತಾನೆ, ನನ್ನ ತಂದೆಯ ಆಸ್ತಿಯು ನನಗೆ ಪಾಲು ಮಾಡಿಕೊಡುವಂತೆ ನನ್ನ ಅಣ್ಣನಿಗೆ ಹೇಳು, ನನಗೆ ನನ್ನ ಆಸ್ತಿ ಬೇಕು, ಓಕೆ, ನನ್ನ ಅಣ್ಣನಿಗೆ ಹೇಳು. ಇವತ್ತು ಜಗಳ ಆಗುವುದು ಯಾಕೆ? ಆಸ್ತಿಗೋಸ್ಕರ, ಹಣಗೋಸ್ಕರ, ಒಂದು ಸೆನ್ಸ್ಗೋಸ್ಕರ ಕೊಲೆ ಮಾಡುವವರಿದ್ದಾರೆ. ಒಂದು ಸೆನ್ಸ್ ಆಸ್ತಿಗೋಸ್ಕರ ಕೋರ್ಟಿಗೆ ಹೋಗಿ ಮಾಡ್ತಾರೆ. ಅದಕ್ಕಿಂತ ಆ ಒಂದು ಸೆನ್ಸಿಗೆ ಇರುವಂಥದ್ದು 5,000 ಆದರೆ ಅವ್ರ ಖರ್ಚು ಆ ಒಂದು ಸೆನ್ಸಿಗೆ 5 ಲಕ್ಷ ಕೊಡ್ತಾರೆ. ಗ್ರೆಚ್, ಹಠ ಹಠ, ಏತ್ ಕಾಸು ಮಾಡಲ್ಲ ಅನ್ಬಿಡ, ಎಷ್ಟು ಹಣ ಹೋದ್ರೂ ನಾನು ಬಿಡುವುದಿಲ್ಲ, ಆ ಒಂದು ಸೆನ್ಸ್ ನನಗೆ ಬೇಕು. ಅದರ ರೇಟ್ ಕೇವಲ 5,000 ರೂಪಾಯಿ. ಅಥವಾ ಕೆಲವೊಂದು ಜಾಗದಲ್ಲಿ 10,000 ಇರ್ಬೋದು, 1 ಲಕ್ಷ ಇರ್ಬೋದು. ಬಟ್ ಖರ್ಚು ಕೋರ್ಟಲ್ಲಿ, ಅದರಲ್ಲಿ, ಇದರಲ್ಲಿ, ಅವರಿಗೆ ತಿನ್ನಿಸಿ ಇವರಿಗೆ ತಿನ್ನಿಸಿ, ಆ ಒಂದು ಸೆನ್ಸ್ ಜಾಗಕ್ಕೋಸ್ಕರ ಎಷ್ಟೋ ಲಕ್ಷ ಖರ್ಚು ಮಾಡ್ತಾರೆ. ಅದಕ್ಕಿಂತ 10 ಪಾಲು ಖರ್ಚು ಮಾಡ್ತಾರೆ. ಅದರ ನಂತರ ಗ್ರಜ್, ಬಿಟರ್ನೆಸ್, ಜಗಳ. ಇಲ್ಲೊಬ್ಬ ಬಂದು ಕೇಳ್ತಾನೆ, ನನ್ನ ತಂದೆಯ ಆಸ್ತಿಯಲ್ಲಿ ನನಗೆ ಪಾಲು ಮಾಡಿಕೊಡುವಂತೆ ನನ್ನ ಅಣ್ಣನಿಗೆ ಹೇಳು. ಅದಕ್ಕೆ ಯೇಸು ಸ್ವಾಮಿ ಹೇಳಿದ, ಎಲ್ಲ ಮನುಷ್ಯ, ನಿಮ್ಮಲ್ಲಿ ನನ್ನನ್ನು ನ್ಯಾಯಾಧಿಪತಿಯನ್ನಾಗಿ ಪಾಲು ಮಾಡುವನ್ನಾಗಿ ನೇಮಿಸಿದವರು ಯಾರು? ನಾನು ಯಾರು ನೇಮಿಸಿದ್ದು? ಯೇಸು ಹೇಳ್ತಾನೆ, ಕೇಳಿ. ಮತ್ತೊಂದು ಸಾಮ್ಯ ಹೇಳ್ತಾನೆ ಯೇಸು ಸ್ವಾಮಿ 12ನೇ ಅಧ್ಯಾಯ 15ನೇ ವಚನದಲ್ಲಿ, ಎಲ್ಲ ಲೋಭಕ್ಕೂ ಜನರಿಗೆ ಎಲ್ಲ ಲೋಭಕ್ಕೂ ಎಚ್ಚರಿಕೆಯಾಗಿದ್ದು ನಿಮ್ಮನ್ನು ಕಾಪಾಡಿಕೊಳ್ಳಿರಿ. ಒಬ್ಬನಿಗೆ ಎಷ್ಟು ಆಸ್ತಿ ಇದ್ದರೂ ಅದು ಅವನಿಗೆ ಜೀವ ಆಧಾರವಾಗುವುದಿಲ್ಲ. ಒಬ್ಬನಿಗೆ ಎಷ್ಟು ಆಸ್ತಿ ಇದ್ದರೂ ಅದು ಅವನ ಜೀವಕ್ಕೆ ಆಧಾರ ಅಲ್ಲ, ಅವನ ಆರೋಗ್ಯಕ್ಕೆ ಆಧಾರ ಅಲ್ಲ, ಅವನ ಭವಿಷ್ಯಕ್ಕೆ ಆಧಾರ ಅಲ್ಲ.
ಅವನ ಕುಟುಂಬಕ್ಕೆ ಆಧಾರ ಕೂಡ ಅಲ್ಲ. ಕೆಲವ್ರ ಹತ್ರ ಆಸ್ತಿ ಇದೆ, ಕುಟುಂಬದಲ್ಲಿ ಸಮಾಧಾನ ಇಲ್ಲ, ಗಂಡ ಹೆಂಡತಿ ಮಧ್ಯದಲ್ಲಿ ಪ್ರೀತಿ ಇಲ್ಲ, ಮಕ್ಕಳು ಏನೋ ಆಗಿ ಹೋಗಿದ್ದಾರೆ, ಆಸ್ತಿ ಇದೆ. ಓಕೆ, ನೆಕ್ಸ್ಟ್ ಯೇಸು ಸ್ವಾಮಿ ಹೇಳ್ತಾನೆ, ನಾನು ಓದ್ತೇನೆ. ಅದೇನೆಂದರೆ, ಒಬ್ಬನೊಬ್ಬ ಐಶ್ವರ್ಯವಂತನ ಭೂಮಿಯು ಚೆನ್ನಾಗಿ ಬೆಳೆಯಿತು. ಭೂಮಿ ಚೆನ್ನಾಗಿ ಬೆಳೆಯಿತು, ಒಳ್ಳೆ ಕೃಷಿ ಮಾಡಿದ, ಒಳ್ಳೆ ಬಿಸ್ನೆಸ್ ಮಾಡಿದ, ಒಳ್ಳೆ ಲಾಭ ಬಂತು. ಓಕೆ, ನಾನೇನು ಮಾಡಲಿ, ನನ್ನ ಬೆಳೆಯನ್ನು ತುಂಬಿಸಿಡುವುದಕ್ಕೆ ನನಗೆ ಸ್ಥಳವಿಲ್ಲವಲ್ಲ ಎಂದು ಆಲೋಚಿಸಿ ಒಂದು ಕೆಲಸ ಮಾಡುತ್ತೇನೆ. ನನ್ನ ಕಣಜಗಳನ್ನು ಕೀಳಿಸಿ ಅವುಗಳಿಗಿಂತ ದೊಡ್ಡ ಕಣಜಗಳನ್ನು ಕಟ್ಟಿಸುವೆನು. ಅಲ್ಲಿ ನನ್ನ ಎಲ್ಲ ದವಸ ಧಾನ್ಯಗಳನ್ನು ಸರಕುಗಳನ್ನು ತುಂಬಿಟ್ಟು ನನ್ನ ಜೀವಾತ್ಮಕ್ಕೆ ಜೀವವೇ ಅನೇಕ ವರ್ಷಗಳಿಗೆ ಬೇಕಾದಷ್ಟು ಸರಕು ನಿನಗೆ ಬಿದ್ದಿದೆ, ವಿಶ್ರಮಿಸಿಕೊ, ಊಟ ಮಾಡು, ಕುಡಿ, ಸುಖಪಡು ಎಂದು ಹೇಳುವೆನು ಅಂದುಕೊಂಡನು. ಆದರೆ ದೇವರು ಅವನಿಗೆ ಬುದ್ಧಿಹೀನನ್ನೇನು. ಆದರೆ ದೇವರು ಅವನಿಗೆ ಬುದ್ಧಿಹೀನ ನೀನು, ನೀನು ಬುದ್ಧಿವಂತ ಮನುಷ್ಯ ಅಲ್ಲ, ನೀನು ಬುದ್ಧಿಹೀನ ನೀನು. ಓಕೆ, ಈ ಹೊತ್ತು ರಾತ್ರಿ ನಿನ್ನ ಪ್ರಾಣವನ್ನು ನಿನ್ನ ಕಡೆಯಿಂದ ಕೇಳುವರು, ಆಗ ನೀನು ಸಿದ್ಧ ಮಾಡಿಟ್ಟಿರುವುದು ಯಾರಿಗಾಗುವುದು ಎಂದು ಹೇಳಿದನು. ತನಗೋಸ್ಕರ ದ್ರವ್ಯವನ್ನು ಇಟ್ಟುಕೊಂಡು ದೇವರ ವಿಷಯಗಳಲ್ಲಿ ಐಶ್ವರ್ಯವಂತನಾಗದಿರುವವನು ಅವನಂತೆ ಇದ್ದಾನೆ ಅಂದನು. ಓಕೆ, ಯೇಸು ಸ್ವಾಮಿ ಹೇಳಿದ, ತನಗೋಸ್ಕರ ದ್ರವ್ಯವನ್ನು ಇಟ್ಟುಕೊಂಡು ದೇವರ ವಿಷಯದಲ್ಲಿ ಐಶ್ವರ್ಯವಂತನಾಗದವನು ಇವನ ಹಾಗೆ. ತನಗೋಸ್ಕರ ದ್ರವ್ಯವನ್ನು ಇಟ್ಟಿದ್ದಾನೆ. ಹೇಗೆ ದೇವರ ವಿಷಯದಲ್ಲಿ ಐಶ್ವರ್ಯವಂತರಾಗುವುದು? ನಿತ್ಯ ಜೀವ ಎಂಬುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಯೇಸು ಕ್ರಿಸ್ತನು ನಮಗೋಸ್ಕರ ಕಲ್ವಾರಿ ಕ್ರೂಜೆಯಲ್ಲಿ ಸತ್ತದ್ದು ನಮಗೆ ನಿತ್ಯ ಜೀವವನ್ನು ಕೊಡಲಿಕ್ಕೆ. ನಿನ್ನಲ್ಲಿ ಐಶ್ವರ್ಯ ಇರುವಂಥದ್ದು, ಹಣ ಇರುವಂಥದ್ದು, ಅದರಲ್ಲಿ ಏನು ತಪ್ಪಿಲ್ಲ. ಬಟ್ ದೇವರು ನಮ್ಮ ಕೈಯಲ್ಲಿ ಏನೇ ಹಣ ಕೊಟ್ಟಿದ್ದರೆ that money is belong to God. Okay, ಹಣ ನಿನ್ನ ಕೈಯಲ್ಲಿದೆ, ಆಸ್ತಿ ನಿನ್ನಲ್ಲಿದೆ, ಅದು ನಿನ್ನಲ್ಲಿರುವಂಥ ಬೀಜ. ಹಣ ನಿನ್ನಲ್ಲಿ ಕೈಯಲ್ಲಿದೆ, ದೇವರಿಗೆ ಯಾವಾಗ ಬೇಕು ಅದನ್ನು ಯೂಸ್ ಮಾಡಲಿಕ್ಕೆ ನೀನು ಇರುವಂಥ ಒಳ್ಳೆಯ ಪಾತ್ರೆಯಾಗಿದ್ದಿ. ದೇವರು ಹೇಳ್ತಾನೆ, ಇಂಥ ಕಷ್ಟದಲ್ಲಿದ್ದವನು ಕೊಡು. ಹಣ ಮಾತಾಡ್ತದೆ, ಕೊಡಬೇಡ ಅಂತ. ನೀನು ದೇವರ ಮಾತನ್ನು ಕೇಳಿ ಆ ಹಣವನ್ನು ರಿಲೀಸ್ ಮಾಡುತ್ತೆ, ಕೊಡುತ್ತೆ. ನೀನು ದೇವರ ವಿಷಯದಲ್ಲಿ ಐಶ್ವರ್ಯವಂತನಾಗಿದ್ದಿ. ಬೈಬಲ್ ಹೇಳ್ತದೆ, ಈ ಲೋಕದಲ್ಲಿ ಐಶ್ವರ್ಯವುಳ್ಳವರು ಅಸ್ಥಿರವಾದ ಐಶ್ವರ್ಯದ ಮೇಲೆ ನಿರೀಕ್ಷೆ ನೀಡದೆ ನಮ್ಮ ಅನುಭೋಗಕ್ಕೋಸ್ಕರ ಎಲ್ಲವನ್ನು ಹೇರಳವಾಗಿ ದಯಪಾಲಿಸುವ ದೇವರ ಮೇಲೆ ನಿರೀಕ್ಷೆ ಇಡಬೇಕೆಂದು ಬೋಧಿಸು. ಅವರು ವಾಸ್ತವವಾದ ಜೀವನ ಹೊಂದುವಂತೆ ಸತ್ಕಾರ್ಯಗಳಲ್ಲಿ ಐಶ್ವರ್ಯವಂತರು. ಇನ್ನೊಬ್ಬರಿಗೆ ಹೆಲ್ಪ್ ಮಾಡುವುದರಲ್ಲಿ, ಇನ್ನೊಬ್ಬರಿಗೆ ಕೊಡುವುದರಲ್ಲಿ. ಕೊಡಿರಿ, ಜಡಿದು ಅಲ್ಲಾಡಿ ಹೊರ ಸೂಸುವಷ್ಟು ಸೆರಗೆ ಹಾಕುವರು. ನೀವು ಸುವಾರ್ತೆಗೋಸ್ಕರ ಏನು ಕೊಟ್ಟಿದ್ದೀರಿ, ಈ ಲೋಕದಲ್ಲಿ ಪರಲೋಕದಲ್ಲಿ ನಿಮಗೆ ನಿತ್ಯ ಜೀವ ಸಿಗುವುದು. ನಿತ್ಯ ಜೀವ ಸಹಿತ ಈ ಲೋಕದಲ್ಲಿ ಮತ್ತು ನಿತ್ಯತ್ವದಲ್ಲಿ ನಿನಗೆ ಸಿಗುವುದು.
ನಿತ್ಯತ್ವ. Eternally you are rich, eternally you are healthy, eternally you are prosperous man, eternally you are more than conqueror. Eternal, ನಿತ್ಯತ್ವ. The Bible ಬಡವರ ಮೊರೆಗೆ ಕಣ್ಣು ಮುಚ್ಚಿಕೊಳ್ಳುವವನು, ಕಿವಿ ಮುಚ್ಚಿಕೊಳ್ಳುವವನು, ತಾನೇ ಮೊರೆ ಇಡುವಾಗ ಯಾರು ಕಿವಿ ಕೊಡುವುದಿಲ್ಲ. ಪ್ರೇರೆ, ನಿನ್ನ ಐಶ್ವರ್ಯ ಯಾವುದಂತೆ ದೇವರ ವಿಷಯದಲ್ಲಿ ನಿನ್ನ ಐಶ್ವರ್ಯವಂತನಾಗುವುದಂತ ಹೇಳಿದರೆ, ನಿನ್ನ ಕೈಯಲ್ಲಿ ದೇವರು ಏನು ಕೊಟ್ಟಿದ್ದಾನೆ, learn to give. What is the contribution for the kingdom of God? ಅನೇಕ ಜನರು ರಕ್ಷಣೆ ಹೊಂದುವುದಕ್ಕೋಸ್ಕರ, ನಿತ್ಯ ಜೀವನ ಹೊಂದುವುದಕ್ಕೋಸ್ಕರ ನಿನ್ನ ಕಂಟ್ರಿಬ್ಯೂಷನ್ ಏನು? ಏನು ಮಾಡ್ತಾ ಇದ್ದಿ? ಏನು ನಿನ್ನ ಪ್ಲ್ಯಾನ್? ಕೇವಲ ನಿನಗೋಸ್ಕರ ಜೀವಿಸ್ತಾ ಇದ್ದೀಯಾ? ನಿನ್ನ ಬಾರ್ನ್ ಅಗೇನ್ ಆದಿ ಒಂದು ವೇಳೆ ದೇವರ ರಾಜ್ಯಕ್ಕೆ ನೀನು ಏನು ಪ್ರಯೋಜನ ಇಲ್ಲ ಅಂತ ಹೇಳಿದರೆ, ನೀನು ನಿನಗೋಸ್ಕರ ಜೀವಿಸ್ತಾ ಇದ್ದೀಯಾ? ಸ್ವಾರ್ಥದಲ್ಲಿ ಜೀವಿಸ್ತಾ ಇದ್ದೀಯಾ? ಯೇಸು ಸ್ವಾಮಿ ಹೇಳಿದ, ತನಗೋಸ್ಕರ ದ್ರವ್ಯವನ್ನು ಇಟ್ಟುಕೊಂಡು ದೇವರ ವಿಷಯದಲ್ಲಿ ಐಶ್ವರ್ಯವಂತನಾಗದವನು ಇವನ ಹಾಗೆ. Suddenly death. ಕೆಲವರು ಹೇಳ್ತಾರೆ, ನನಗೆ ದೇವರು ಒಳ್ಳೆಯ ಕೆಲಸ ಕೊಟ್ಟಿದ್ದಾನೆ, ನನಗೇನು ಕಡಿಮೆ ಇಲ್ಲ, ಬೇಕಾದಷ್ಟು ಆಸ್ತಿ ಮಾಡಿ ಇಟ್ಟಿದ್ದೇನೆ, ಮಕ್ಕಳ ಹೆಸರಲ್ಲಿ, ಹೆಂಡತಿಯ ಹೆಸರಲ್ಲಿ, ತಾಯಿಯ ಹೆಸರಲ್ಲಿ, ತಮ್ಮನ ಹೆಸರಿನಲ್ಲಿ, ಈಗ ನಾನು ಕೇವಲ ಸುಖ ಪಡುವುದು, ಆನಂದ ಪಡುವುದು. ಬೈಬಲ್ ಹೇಳ್ತದೆ, ಬುದ್ಧಿಹೀನ ನೀನು, ಈ ರಾತ್ರಿ ನಿನ್ನ ಪ್ರಾಣವು ಹೋಗಲ್ಪಡುವುದು. ಕಡೆಗೆ ಕಡೆಗೆ ಅನೇಕ ಜನರು ದೂರ್ತಾರೆ, ಅವನು ಬಾರ್ನ್ ಅಗೇನ್ ಆದ ವ್ಯಕ್ತಿ ಸಡನ್ಲಿ ಹೇಗೆ ಸತ್ತು ಹೋದ, ಹೇಗೆ ಸತ್ತು ಹೋದ? Spirit of death, spirit of death, ಮರಣದ ಆತ್ಮ. ನಿನ್ನ ಪ್ರಾಣವನ್ನು ನಿನ್ನಿಂದ ಕೇಳುವವರು. ಪ್ರೇರೆ, ಸ್ವಾರ್ಥಿಗಳಾಗಬೇಡ್ರಿ, ದ್ರವ್ಯ ಆಶೆ ಇಲ್ಲದವರಾಗಿರಿ, ನಿಮಗಿರುವುದರಲ್ಲಿ ತೃಪ್ತರಾಗಿರಿ. ದೇವರು ಹೇಳಿದ, ನಾನು ನಿನ್ನನ್ನು ಕೈ ಬಿಡುವುದಿಲ್ಲ, ನಾನು ನಿನ್ನನ್ನು ತೊರೆಯುವುದಿಲ್ಲ. ದೇವರು ತಾನೇ ಹೇಳಿದ್ದಾನೆ. ಅದರಿಂದ ನಾವು ಧೈರ್ಯವಾಗಿ ಹೇಳುವರಾಗಿದ್ದೇವೆ, ದೇವರು ನಮ್ಮ ಸಂಗಡ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು? ದೇವರು ನಿನಗೆ ಬೆಸ್ಟ್ ಜಾಬ್ ಕೊಟ್ಟಿದ್ದಾನೆ, ಬೆಸ್ಟ್ ಬಿಸ್ನೆಸ್ ಕೊಟ್ಟಿದ್ದಾನೆ. ಆ ಬಿಸ್ನೆಸ್, ಆ ಜಾಬ್, ಆ ಹಣ ನಿನ್ನನ್ನು ಮಿಸ್ಯೂಸ್ ಮಾಡುವ ಮುಂಚೆ ಆ ಹಣವನ್ನು ದೇವರ ರಾಜ್ಯಕ್ಕೋಸ್ಕರ ಯೂಸ್ ಮಾಡು. ನಾನು ಹೇಳ್ತೇನೆ, ದೇವರ ಕೈಯಲ್ಲಿ ಅದು ಮಲ್ಟಿಪ್ಲೈ ಆಗ್ತದೆ, ದೇವರ ಕೈಯಲ್ಲಿ ಅದು ಇನ್ಕ್ರೀಸ್ ಆಗುತ್ತದೆ, ದೇವರ ರಾಜ್ಯದಲ್ಲಿ ಫಂಕ್ಷನ್ ಆಗುತ್ತೆ. ದೇವರು ನಿನ್ನನ್ನು ಯಾವತ್ತೂ ಕೈ ಬಿಡುವುದಿಲ್ಲ, ನಿನ್ನನ್ನು ತೊರೆಯುವುದಿಲ್ಲ. ಬೈಬಲ್ ಬಡವರಿಗೆ ಕೊಡುವವನು ಯೆಹೋವನಿಗೆ ಸಾಲ ಕೊಡುತ್ತಾನೆ. ಸುವಾರ್ತೆಗೆ ನೀನು ಕೊಟ್ಟಾಗ 100ರಷ್ಟು ನಿನಗೆ ಈ ಲೋಕದಲ್ಲಿಯೂ ನಿತ್ಯತ್ವದಲ್ಲಿಯೂ ನಿನಗೆ ಸಿಗ್ತದೆ ಅಂತ ಬೈಬಲ್ ಹೇಳ್ತದೆ. You will receive 100 fold if you contribute for the kingdom of God.
ಯಾವಾಗಲೂ ಒಬ್ಬ ವ್ಯಕ್ತಿ ಕಷ್ಟದಲ್ಲಿದ್ದಾನೆ, ದುಃಖದಲ್ಲಿದ್ದಾನೆ, ನೀನು ಕುಂಬೂದಿಸಬೇಕಾಗಿಲ್ಲ, ಕೊಡು. Trust in God and give. ಅದರ ಅರ್ಥ ನೀವು ಸಾಲ ತೆಗೆದುಕೊಂಡು ಕೊಡಬೇಕಂತ ಹೇಳುವುದಿಲ್ಲ. ನಿಮ್ಮ ಹತ್ರ ಏನು ಇದೆ ಅದು ನೀವು ಕೊಡ್ರಿ. ನಾನು ಹೇಳ್ತೇನೆ, ನಿಮ್ಮ ಹತ್ರ 1,000 ರೂಪಾಯಿ ಇದೆ, 500ರದ್ದು ನೀವು ಊಟ ಮಾಡ್ತೀರಿ, ಅದು ನಾಳೆ ಟಾಯ್ಲೆಟಿಗೆ ಹೋಗ್ತದೆ. ಬಟ್ ಆ 500ನ್ನು ಉಳಿಸಿ ನೀವೇನೋ ಸೋ ಮಾಡ್ತೀರಿ, ಬಿತ್ತುತ್ತಾ ಇದ್ದೀರಿ. It will come back. ಅದೇ ಹಾರ್ವೆಸ್ಟ್, ಅದು ಬೆಳೆಯಾಗಿ ಹಾರ್ವೆಸ್ಟ್ ಆಗಿ ಬರ್ತದೆ. ನಿಮ್ಮ ಆಸೆ, ದ್ರವ್ಯ ಆಸೆ ಹೋಗಿ ಯಾವಾಗಲೂ ನೀವು ಸಪ್ಲೈ ಮೆಂಟಾಲಿಟಿಯವರಾಗ್ತೀರಿ. ನಿಮ್ಗೆ ಯಾವಾಗ ಗೊತ್ತಿರ್ತದೆ, ನನಗೆ ಬರುತ್ತದೆ, ದೇವರು ನನಗೆ ಒದಗಿಸಿಕೊಡ್ತಾನೆ, ಆತ ನನ್ನನ್ನು ಕೈ ಬಿಡುವುದಿಲ್ಲ, ಆತನನ್ನು ತೊರೆಯುವುದಿಲ್ಲ ಎಂಬ ನಂಬಿಕೆಯಲ್ಲಿ ಜಾಯ್ಫುಲಿ ಆಗಿ ನೀವು ಜೀವಿಸ್ತೀರಿ. Praise God. ಒಂದು ವೇಳೆ ನಿನ್ನ ಹತ್ರ 1 ಕೋಟಿ ಇದೆ, ನಿನ್ನ ಹತ್ರ 1 ಕೋಟಿ ಸೀಡ್ ಇದೆ, ಬೀಜ ಇದೆ. ನಿನ್ನ 10 ಕೋಟಿ ಇದೆ, 10 ಕೋಟಿ ಬೀಜ ಇದೆ. ನಿನ್ನ ಹತ್ರ 1,000 ರೂಪಾಯಿ ಇದೆ, ಆ 1,000 ಬೀಜವಾಗಿದೆ. ಅದಕ್ಕೋಸ್ಕರ ಬೈಬಲ್ ಇದೆ, ಕಳವು ಮಾಡುವವನು ಇನ್ನು ಮುಂದೆ ಕಳವು ಮಾಡದೆ ಕೈಯಲ್ಲಿ ಯಾವುದಾದ್ರೂ ಒಂದು ಒಳ್ಳೆಯ ಉದ್ಯೋಗ ಮಾಡಲಿ, ಕಷ್ಟದಲ್ಲಿದ್ದವರಿಗೆ ಅವನಿಗೆ ಕೊಡಲಿಕ್ಕೆ ಆಗ್ತದೆ. You will receive seed. ಪ್ರೇರೆ, ಈ ವಾಕ್ಯವನ್ನು ನೀವು ಫಾಲೋ ಮಾಡಿ, ವಾಕ್ಯವನ್ನು ಜೀವಿಸಿರಿ. ನಾನು ಹೇಳ್ತೇನೆ, ನಿಮ್ಮ ಜೀವಿತ ಇದ್ದ ಹಾಗೆ ಇರುವುದೇ ಇಲ್ಲ. You will be a great blessing. You will escape. ನೀವು ಮೃತ್ಯುವಿನಿಂದ, ಮರಣದಿಂದ ತಪ್ಪಿಸಲ್ಪಡುತ್ತೀರಿ. ಒಂದು ವೇಳೆ ನೀವು ತಪ್ಪಾಗಿ ಹಣ ಸಂಪಾದನೆ ಮಾಡುತ್ತೀರಿ, ಮೋಸ ಮಾಡಿ ಸುಳ್ಳಿನಿಂದ, ಅದು ನೋವು ಕೊಟ್ಟು ಹೋಗ್ತದೆ, ಅದು ಪೇಯ್ನ್ ಕೊಟ್ಟು ಹೋಗ್ತದೆ, ಅದು ಉಳಿಯುವುದಿಲ್ಲ. ರೋಗ ವ್ಯಾಧಿಗಳನ್ನು ಕೊಟ್ಟು ಹೋಗ್ತದೆ. Every wrong money you are receiving, it's a connecting to the demonic realm. Every wrong money, ತಪ್ಪಾದ ಹಣ, ಆ್ಯಂಡ್ ರಾಂಗ್ ಗಿವಿಂಗ್, ತಪ್ಪಾದ ಉದ್ದೇಶಕ್ಕೆ ಹಣ ಕೊಡುವಂಥದ್ದು, it's connecting wrong spirit. If you giving money for the right purpose, ನೀವು ಒಳ್ಳೆಯ ಉದ್ದೇಶಕ್ಕೋಸ್ಕರ ಕೊಡ್ತಾ ಇದ್ದೀರಿ, it's connecting to the kingdom of God. ದೇವರ ರಾಜ್ಯಕ್ಕೆ ಅದು ಕನೆಕ್ಟ್ ಆಗಿರುತ್ತದೆ. ಓಕೆ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ. ನೀವು ಯಾರು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಯೇಸುವನ್ನು ರಕ್ಷಕರು ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ ಇದು ತಕ್ಕ ಸಮಯ. ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. Thank you Father, thank you Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ ಯೇಸು ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸು, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಹೃದಯದಲ್ಲಿ ನಂಬುತ್ತೇವೆ, ನಮಗೆ ರಕ್ಷಣೆ ಆಯಿತು. ಬಾಯಿಂದ ಅರಿಕೆ ಮಾಡುತ್ತೇವೆ, ಯೇಸು ನಮ್ಮ ಕರ್ತನೆ. We are free.
ಇವತ್ತು ವಾಕ್ಯದ ಮೂಲಕ ನೀನು ಮಾತಾಡಿದ, ದ್ರವ್ಯ ಆಶೆ ಇಲ್ಲದವರಾಗಿ ನಿಮಗಿರುವುದರಲ್ಲಿ ತೃಪ್ತರಾಗಿರಿ. ನಾನು ನಿನ್ನನ್ನು ಕೈ ಬಿಡುವುದಿಲ್ಲ, ನಾನು ನಿನ್ನನ್ನು ತೊರೆಯುವುದಿಲ್ಲ ಎಂದು ದೇವರು ತಾನೇ ಹೇಳಿದ್ದಾನೆ. ತಂದೆ, ನೀನು ಹೇಳಿದ್ದಿ, ಅದನ್ನು ನಾವು ಧೈರ್ಯವಾಗಿ ಹೇಳುವರಾಗಿದ್ದೇವೆ. ದೇವರು ನಮ್ಮ ಸಂಗಡ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು? ನಮ್ಮ ಭವಿಷ್ಯ ನೀನಾಗಿದ್ದಿ, ನಮ್ಮ ನಂಬಿಕೆ ನೀನಾಗಿದ್ದಿ. We give praise you, Master, in Jesus' name. Amen, amen, amen. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. Thank you, Lord. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ. ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡು, ಯೇಸು ನಾಮದಲ್ಲಿ ತಂದೆ, ಆಮೆನ್. ಜಯದ ವಾಕ್ಯ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ನೀವು ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ವರ್ಡ್ ಆಫ್ ವಿಕ್ಟರಿ ಚಾನಲಲ್ಲಿ Pastor Roshan Lobo ಅದರಲ್ಲಿ ವೀಕ್ಷಿಸಬಹುದು. ಅದೇ ರೀತಿ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಸಂಜೆ 7:15ಗೆ ನಾನು ಲೈವ್ ಆಗಿ ಮಾತಾಡ್ತಾ ಇದ್ದೇನೆ. ನನ್ನೊಟ್ಟಿಗೆ ಜಾಯ್ನ್ ಆಗಿರಿ. ವೆಬ್ಸೈಟ್ ಇದೆ wordofvictory.in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ಕ್ಲಿಕ್ ಮಾಡಿದರೆ ನಿಮಗೆ 4 ಭಾಷೆಯಲ್ಲಿ ಅರಿಕೆ ಸಿಗ್ತದೆ: Kannada, English, Hindi, Konkani. Okay, you bless. Amen.